ನಾವು ಯಾದಗಿರಿ ಜಿಲ್ಲಾ ಸುರಪುರ ತಾಲೂಕು ದಿಳಗುಡ್ಡ. ಈ ಶೇಂಗಿನ ಹೊಲಕ್ಕೆ ಈ ಗೊಬ್ಬರ ಹಾಕಿವಿ. ಹಾಕಿದಲ್ಲಿ ಏನದ ಇದು ಇಷ್ಟು ದಿನ ಬರೋದೇ ಬೇರೆ ಬೆಳೆ ಸರ್ಕಾರ ಗೊಬ್ಬರದ್ದು. ಇದು ಗೊಬ್ಬರ ಹಾಕಿದಿಂದ ಒಂದು ಜೋಳ ಆಗಲಿ, ಕೆಲವೊಂದು ಸಜ್ಜೆ ಆಗಲಿ, ಶೇಂಗಾ ಆಗಲಿ ಈ ಥರ ಇಳುವರಿ ಬಂದದ. ವರ್ಷ ಏನು ಬರ್ತದಿಲ್ಲ ಈ ವಾರ ಈ ಥರ ಭಾರಿ ಬಂದದ. ಇದ್ರ ರೇಷಿ ನಮ್ಮ ರೈತರು ಏನು ಮುಖ್ಯ ನಾಳೆ ಮುಂದೆ ಯೂಸ್ ಮಾಡಂತ ಹೇಳ್ತಕ್ಕಂಥದ್ದು ನಮ್ಮಲ್ಲಿ ಕಾಣಿಸ್ತದೆ.
ಮೊದಲ ಸರ್ಕಾರ ಗೊಬ್ಬರ ಹಾಕ್ತಿರಲ್ಲ, ಹೆಂಗೆ ಬರ್ತಿತ್ತು?
ಏ ಇದ್ರಂಗೆ ಬರ್ತದಲ್ರಿ, ಬರ್ತಿತ್ತು.
ಇದು
ಬೆಳೆ ಇದ್ರಕ್ಕೆ ಎತ್ತರ ಬೆಳಿತಿತ್ತು, ಆದ್ರೆ ಮಾಲು ಕಡಿಮೆ ಬರ್ತದೆ, ಇಳುವರಿ ಕಮ್ಮಿ ಬರ್ತತ್ತು.
ಇಳುವರಿ ಕಮ್ಮಿ.
ಮಾಲು ಏನದಲ್ಲ ಬೆಳೆ ಎತ್ತರ ಬೆಳೆಸ್ತತ್ ಆದ್ರ ಹೊರತಾಗಿ.
ಹ್ಞೂ
ಆದ್ರೆ ಇದು ಮಾಲ್ ಇದ್ರಂಗೆ ಬರ್ತಿದ್ದಿಲ್ಲ. ಈ ಹೊಲಕ್ಕೆ ಇದ್ರಂಗೆ ಒಂದು ಸಾರಿನೂ ಬಂದಿಲ್ಲ. ಒಂದು
ಮತ್ತೆ ಅದಕ್ಕನ ಹಾಕ್ರಿ ನೀವು? ಇದು ಒಂದಕ್ಕೆ ಹಾಕ್ರಿ?
ಪ್ರತಿಯೊಂದು ಅದಕ್ಕೆ ಹಾಕೀವಿ ರೀ. ಆಮೇಲೆ ಇನ್ನೊಂದು ಇಡುವೆ ನೋಡಿರಿ, ಆ ಜೋಳಕ್ಕೆ ಸಜ್ಜಿಗೆ ತೆಗೆದು ಕಟ್ಟು ಕಳಿಸ್ತೀನಿ. ಇದ್ರ ಗೊಬ್ಬರ ಇದೇ ವರ್ಷ ನಾವು ಯೂಸ್ ಮಾಡಿದ್ದು. ಮೊದಲು ಒಲ್ಲೆ ಅಂತ ಹೇಳ್ತಿದ್ವಿ. ನಮ್ಮ ಬಗಲಾಗ ಮಾಡಿದ್ರಿ ಇಲ್ಲಿ ರಾಜಪ್ಪರ ಅಂತೇಳಿ, ಮರಿ ರಾಜಪ್ಪ ಮುತ್ಯಾರ ಅಂತೇಳಿ. ಅವ್ರಿಗೆ ಏನದ, ಏ ಬಿಡು ಅದ್ರನ್ನೇನು ಕಂಡಾಪಟ್ಟಿ ತುಟ್ಟಿ ಬೀಳ್ತದ, ನಾವೇನು ಮಾಡಮ್ಮ ಬ್ಯಾಡ ಅಂತ ಹೇಳಿದೀವಿ ರೀ ನಾವು. ಆಮೇಲೆ ಮಾಡ್ರಿ ಮಾಡ್ರಿ ಅಂತ ಹೇಳಿದ್ರು ಅವರು. ಹೇಳ್ದಲ್ಲೇಸಿ ಮಾಡೀವಿ ರೀ. ಈಗ ಏನದಲ್ಲ ಚಲೋ ಬಂದದ ರೀ. ಈ ಮುಂದೆ ಮಾಡ್ಬೇಕನ್ನತ್ತ ಅನಿಸ್ತದೆ ರೀ ನಮಗೆ ಮಾತ್ರ.
ಇನ್ನು ಮುಂದೆ ಎಲ್ಲರಿಗೆ ಹೇಳ್ತೀರಿ ತಗೋರ ಅಂತ?
ತಗೋರ ಅಂತ ಹೇಳ್ತೀವಿ ರೀ. ಹೇಳೋ ಕೆಪಾಸಿಟಿ ನಮ್ಮಲ್ಲಿ ಆದ್ರಿ. ಮುಂದೆ ಅವ್ರಿಗೆ ಬಿಟ್ಟು ವಿಷಯ ರೀ. ಮತ್ತೇನದ ರೈತರದ್ದು ಒಬ್ಬೊಬ್ಬರಲ್ಲಿ ಒಂದೊಂದು ತಲೆ ಒಳಗೆ ಹೆಂಗಿರ್ತಾವೆ ಏನಿರ್ತಾವೆ. ನಮಗೆ ಮಾತ್ರ ಓಕೆ ಆಗ್ಯದ ರೀ ಎಣ್ಣೆ ಗೊಬ್ಬರ.